ಅವಳಿಗೆ ಏನಾಗಿದೆ?
ಅವಳಿಗೆ ಗೊತ್ತಿಲ್ಲ, ಎಂತ ಅಂತ ಗೊತ್ತಿಲ್ಲ. ಹೀಗೆ ಕರೆಕ್ಟ್ ಇದ್ದಾಳೆ, ಫೀಡ್ ಮಾಡುದಿಲ್ಲ ಅವಳು.
ಮಿಂಟು, ನಮ್ಮ ಮಿಂಟು.
ಹಾಗೆ ಡಾಕ್ಟ್ರ್ ಹತ್ರ ಹೋಗಿ ಬರುವ ಹೇಳಿ ಅವಳ ನಮಗೆ ಇವರಿಗೆಲ್ಲ ವೆಟರ್ನರಿ ಮರಳಿಯ ಡಾಕ್ಟ್ರು, ಹಾಗೆ ಮರಳಿಗೆ ಹೋಗಿ ಒಂದು ತೋರಿಸಿ ಬರುವ ಹೇಳಿ. ನಾನೊಬ್ಬಳೇ ತಿಂತಾ ಇದ್ದೇನೆ, ಯಾಕೆಂದರೆ ಇದು ಅವರಿಗೆ ತಿನ್ಲಿಕ್ಕೆ ಆಗುದಿಲ್ಲ, ಇಲ್ಲದಿದ್ರೆ ಎಲ್ಲರೂ ಬರ್ತಾರೆ.
ಅವಳಿಗೆ ಏನಾಗಿದೆ?
ಅವಳಿಗೆ ಗೊತ್ತಿಲ್ಲ, ಎಂತ ಅಂತ ಗೊತ್ತಿಲ್ಲ. ಹೀಗೆ ಕರೆಕ್ಟ್ ಇದ್ದಾಳೆ, ಫೀಡ್ ಮಾಡುದಿಲ್ಲ ಅವಳು.
ಈಟಿಂಗ್ ಆ್ಯಂಡ್ ಡ್ರಿಂಕಿಂಗ್ ಇಲ್ಲ.
ಇಲ್ಲ, ಏನಿಲ್ಲ. ಅದಕ್ಕೆ ಒಮ್ಮೆ ವೆಟರ್ನರಿ ಹತ್ರ ಹೋಗಿ ಬರುವ ಅಂತ. ಅವನು ಕಾಯುದು ನನ್ನನ್ನು, ಅವನೊಬ್ಬ ನನಗೆ. ನೋಡಿ ನೋಡಿ ಇಲ್ಲಿ ಅವಸ್ಥೆ ನೋಡಿ. ಕುತ್ಕೊಳ್ತೀಯಲ್ಲೇ? ಈಗ ತಿರುಗಿ ಕನ್ನಡಿಯಲ್ಲಿ ನನ್ನನ್ನು ನೋಡ್ಲಿಕ್ಕೆ. ಎಲ್ಲಿ ಹೋಗ್ಬೇಕಾದ್ರೂ ಹೀಗೆ ಲಾಸ್ಟ್ ಮಿನಿಟಲ್ಲಿ ಮತ್ತೆ ಕೈ ಕಾಲು ಅಲ್ಲಿ ಅಂದರೆ ಜನ ತುಂಬ ಇರ್ತಾರೆ.
ಹ್ಮ್
ವೆಟರ್ನರಿ ಹಾಸ್ಪಿಟಲ್ ಮರಳಿಯಲ್ಲಿ ಜನ ತುಂಬ ಇರ್ತಾರೆ. ನನಗೆ ಅಲ್ಲಿಂದ ಪ್ರಾಕ್ಟೀಸ್ಗೆ ಹೋಗಬೇಕು.
ಹೀಗೆ ನೋಡ್ಲಿಕ್ಕೆ ಸ್ವಲ್ಪ ನಾರ್ಮಲ್ ಇದ್ದಾಳೆ, ಅವಳಿಗೆ ಏನಾಗಿದೆ ಅಂತ ಗೊತ್ತಿಲ್ಲ.
ಹೌದು, ಫೀಡನ್ನು ಕರೆಕ್ಟ್ ಮಾಡಿದ್ರೆ ಧೈರ್ಯ.
ಆಗ ಮೀನು ಮಾಡುವಾಗ ಓಡಿ ಬಂದ್ಲು, ಆದರೆ ತಿನ್ನಲಿಲ್ಲ, ಏನು ತಿನ್ನಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಅವಳಿಗೆ ಏನಾದರೂ ಕ್ಯಾಟ್ ಫುಡ್ಡಲ್ಲಿ ಪ್ರಾಬ್ಲಮಾ, ಕ್ಯಾಟ್ ಫುಡ್ ತಿನ್ನಲ್ವಾ ಅಂತ ಅಂದ್ಕೊಂಡೆ.
ಹ್ಮ್
ಇಂಡಿ ಅಲ್ವಾ,
ಹ್ಮ್ ಇಲ್ಲ, ನಾನು ಸಹ ನೋಡುದು, ನಾನು ಕ್ಲೀನ್ ಎಲ್ಲ ಮಾಡಿ
ನಮ್ಮದು ಟ್ರೈ ಮಾಡಿ ನೋಡುವ. ಲಾಸ್ಟ್ ರೆಸಾರ್ಟ್ ಡಾಕ್ಟ್ರ್ ಹತ್ರ ಎಲೆಕ್ಟ್ರೋಲ್ ಎಲ್ಲ ಕೊಟ್ಟೆ, ಅದು ಏನು ಪ್ರಾಬ್ಲಮ್ ಏನು ಇದಾಗಲಿಲ್ಲ, ಯೂಸ್ಫುಲ್ ಆಗಲಿಲ್ಲ.
ನನಗೆ ಪ್ರಾಕ್ಟೀಸ್ ಬೇರೆ ಉಂಟು ಇವತ್ತು.
ಹಾಂ,
ನೀನೆಂತ ನನ್ನ ಇದ್ರದ್ದೆಲ್ಲ ತೆಗೆಯೋದು?
<laughs>
ಅವರು ವೆಟರ್ನರಿ ಹತ್ರ ಹೋಗುವಾಗ ಇವರೆಂತ ಅಂತ ಎಣಿಸ್ತಾರೆ.
ನಿಮಗೆ ಪ್ರಾಕ್ಟೀಸ್ಗೆ ಹೋಗ್ಲಿಕ್ಕಿದೆಯಲ್ವಾ? ಮಿಂಟು, ನಮ್ಮ ಮಿಂಟು.
ಹಾ, ಈಗ ಹೊರಗಡೆ ಹೋಗುವಾಗ, ಅಮ್ಮ ಹೊರಗಡೆ ಹೋಗುವಾಗ ಇಷ್ಟು ದೊಡ್ಡ ಮುಖ ಮಾಡ್ತಾನೆ ಅವ. ಮುನ್ನಿ ಅಲ್ಲಿದ್ದಾಳೆ.
ಬೇಜಾರ ನೋವು ಎಂತಂತ ಹೇಳ್ಬೇಕು, ಮುಖ ಇಷ್ಟು ದೊಡ್ಡದು ಅಂತ ಹೇಳಿದ್ರೆ ಎಂತ?
ಅದು ಬೇಜಾರು, ಬೇಜಾರಾಗೋದು ಅವನಿಗೆ. ಮುನ್ನಿ, ಮುನ್ನಿ ಅದಪ್ಪ ನಡೆ ಕುಲ್ದಿನಿ ಮುಲು ಅದು ಕುಲ್ದಿನಟ.
ನಾವು rescue ಮಾಡಿ ತಂದಂತಹ ಬೆಕ್ಕಿನ ಮರಿಗೆ ಸ್ವಲ್ಪ ಹುಷಾರಿಲ್ಲ, ಗೊತ್ತಿಲ್ಲ ಏನು ಅಂತ. ಹೀಗೆಲ್ಲ ನಾರ್ಮಲ್ ಇದ್ದಾಳೆ, ಆದರೆ ಫೀಡೆಲ್ಲ ಮಾಡುವುದಿಲ್ಲ ಅವಳು. ಹಾಗೆ ಡಾಕ್ಟ್ರ್ ಹತ್ರ ಹೋಗಿ ಬರುವ ಹೇಳಿ ಅವಳ ನಮಗೆ ಇವರಿಗೆಲ್ಲ ವೆಟರ್ನರಿ ಮರಳಿಯ ಡಾಕ್ಟ್ರು, ಹಾಗೆ ಮರಳಿಗೆ ಹೋಗಿ ಒಂದು ತೋರಿಸಿ ಬರುವ ಹೇಳಿ ನಾನು ಮತ್ತು ಮಗ ಹೊರಟೆವು ಈಗ. ಹರ್ಷಿ, ನಾವು ಅಲ್ಲಿಂದ ನನಗೆ ಪ್ರಾಕ್ಟೀಸ್ ಉಂಟು ಇವತ್ತು, ಡ್ರಾಮಾ ಪ್ರಾಕ್ಟೀಸ್ ಉಂಟು ಐದುವರೆಗೆ. ಹಾಗೆ ಅವಳನ್ನು ವೆಟರ್ನರಿ ಡಾಕ್ಟ್ರಿಗೆ ತೋರಿಸಿ ಅಲ್ಲಿಂದ ನಾನು ಸೀದಾ ಪ್ರಾಕ್ಟೀಸ್ಗೆ ಹೋಗ್ತೇನೆ, ಇವರನ್ನು ಇಲ್ಲಿ ಬಿಟ್ಟು ಅಂತ. ನೋಡು ಎಷ್ಟೊತ್ತಾಗ್ತದೆ ಹೇಳಿ. ನಾಲ್ಕು ಗಂಟೆಗೆ ಡಾಕ್ಟ್ರು ಬರ್ತಾರಂತೆ, ತುಂಬ ರಶ್ ಇರ್ತದೆ ಅಲ್ಲಿ, ಗೊತ್ತಿಲ್ಲ ಹೇಗಿದೆ ಅಂತ. ಮತ್ತು ಈ ಟೈಮಲ್ಲೆಲ್ಲ ಈ ಬೆಕ್ಕು ನಾಯಿಗಳಿಗೆಲ್ಲ ಜಾಸ್ತಿ ಹುಷಾರೆಲ್ಲ ಇರುವುದಿಲ್ಲ. ಇಲ್ಲದಿದ್ದರೂ ಅಲ್ಲಿ ಜಾಸ್ತಿ ರಶ್ ಇರ್ತದೆ, ಎಲ್ಲೆಲ್ಲಿಂದ ಬರ್ತಾರೆ. ಮೊದಲು ಅವರ ತಂದೆ ಇದ್ದರು, ಈಗ ಅಲ್ಲಿ ಕ್ಲಿನಿಕಲ್ಲಿ ಡಾಕ್ಟ್ರಾಗಿ ಅವರ ಮಗ ಇದ್ದಾನೆ. ಸೊ ಅವರು ಹಾಂ ಅವರಿದ್ದಾರೆ.
ಹೋಗಿ ಬರು, ಹೋಗಿ ಬರು.
ಸೊ ನಾಲ್ಕು ಗಂಟೆಯಿಂದ ಏಳು ಗಂಟೆ ತನಕ ಇದ್ದಾರಂತೆ. ನೋಡುವ, ಹೋಗಿ ಬರ್ತೇವೆ ನಾವು. ಹೋಗಿ ಬಂದ ನಂತರ ಏನಾಯಿತು ಅಂತ ನಿಮ್ಮ ಜೊತೆ ನಾನು ಅಪ್ಡೇಟ್ ಮಾಡಿ ಶೇರ್ ಮಾಡ್ತೀನಿ. ಈಗ ವೆಟರ್ನರಿ ಕ್ಲಿನಿಕಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ. ಟ್ವೆಲ್ ನಂಬರ್ ಕೊಟ್ಟಿದ್ದಾರೆ, ಈಗ ಹತ್ತು ಆಯಿತು. ನನಗೆ ಪ್ರಾಕ್ಟೀಸ್ ಬೇರೆ ಉಂಟು ಎಂತ ಅಂತ ಗೊತ್ತಿಲ್ಲ, ನೋಡುವ. ಇದ್ದಾಳೆ ನೋಡಿ.
ಸಾಕಂಡಿ.
ಸಾಕು ಸಾಕರೆಲ್ಲ ಬೇಕುಂಡೆ ಒಂದು.
ಈಗೆಲ್ಲ ಹುಷಾರಿದ್ದಾಳೆ ಹೊರಗಡೆ ಬರ್ಲಿಕ್ಕೆ.
ಹೌದು, ಹುಷಾರಿದ್ದಾಳೆ. ಒಬ್ಬ ಇದೆಲ್ಲ ಚಂದ ಮಾಡಿದಾರಲ್ಲ, ಚಂದ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದೆಂತ ಬಿದ್ದದ್ದು?
ಹೋಗಿ ಬಂದೆವು ನಾವು ಡಾಕ್ಟ್ರ್ ಹತ್ರ. ಡಾಕ್ಟ್ರ್ ಹತ್ರ ಹೋಗಿ ಬಂದು ಅದೇ ಟ್ಯಾಬ್ಲೆಟ್ ಕೊಟ್ಟರು. ಆಮೇಲೆ ಗ್ಲೂಕೋಸ್ ಎಲ್ಲ ಸ್ವಲ್ಪ ಅಂದರೆ ವೀಕ್ ಆಗಿದ್ದಾಳಲ್ವ, ಸೊ ಗ್ಲೂ ಡ್ರಿಪ್ಸ್ ಎಲ್ಲ ಹಾಕಿಸಿ ಬಂದ್ವಿ. ಒಂದು ಟ್ಯಾಬ್ಲೆಟ್ ಅವರೇ ಹಾಕ್ತಾರೆ ಬಾಯಿಗೆ ಯಾವಾಗಲೂ, ಅಂದರೆ ಆಯುರ್ವೇದಿಕ್ ಟೈ ಇದು ಅದು ಹೋಮಿಯೋಪತಿ. ಸೊ ಒಂದು ಟ್ಯಾಬ್ಲೆಟ್ ಅವರೇ ಹಾಕಿದರು. ನಾರ್ಮಲ್ ಆಗಿದ್ದಾಳೆ ಆಗ್ತಾಳೆ ಅಂತ ಹೇಳಿದ್ದಾರೆ. ಪರವಾಗಿಲ್ಲ ಈಗ. ಅಂದರೆ ವೀಕ್ನೆಸ್ ಉಂಟು ತುಂಬ. ಆಮೇಲೆ ಅವಳು ಸ್ಟ್ರೀಟಲ್ಲಿ ಸಿಕ್ಕಿದಲ್ವ ನಮಗೆ, ಅದು ಒಂಥರ ಗ್ಯಾಸ್ ಥರ ಆಗಿ ಅವಳ ಹೊಟ್ಟೆ ಉಬ್ಬಿದ್ದು ಅಂತ ಹೇಳಿದರು ಡಾಕ್ಟರ್. ಸೊ ನಾವು ಹೋಗಿ ಬಂದೆವು. ಬಂದು ಈಗ ಮನೆಗೆ ಬಂದು ಬಂದು ನಾನಿದು ಪ್ರಾಕ್ಟೀಸ್ಗೆ ಹೋಗಲಿಲ್ಲ. ನಾನು ಹೋಗ್ತೇನೆ ಹೇಳಿ ಹೊರಡುವಾಗಲೇ ಮಳೆ ಶುರು, ಸಾರಿ ಮಳೆ ಶುರು ಆಯಿತು. ಆಮೇಲೆ ಆನ್ the way late ಆಯಿತು. ನಾನು ಇಲ್ಲಿಂದ ಹೋದೆ ಅಲ್ಲ, ಹೋಗಿ ಕಾಲ್ ಮಾಡಿದೆ ಅವರಿಗೆ. ಆವಾಗ ಹೇಳಿದರು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ, ನಿಮ್ಮನ್ನು ವೆಯ್ಟ್ ಮಾಡ್ತಾ ಇದ್ದೇವೆ ಹೇಳಿದರು. ನಾನು ಇನ್ನು ಎರಡು ಸೀನು ಇದೆ ಅಂತ ಹೇಳಿದರು. ಆದರೆ ನಾನು ಅಲ್ಲಿ ಹೋಗು ಮುಟ್ಟುವಷ್ಟರಲ್ಲಿ ಆ ಎರಡು ಸೀನು ಮುಗ್ದಿರುತ್ತೆ, ಲೇಟ್ ಆಯ್ತಲ್ವ. ಸೊ ಹಾಗೆ ನಾನು ಪರವಾಗಿಲ್ಲ ಅಂತ ಬಂದೆ, ಹೇಳಿದೆ ನಾನು ಮತ್ತೆ ಕಾಲ್ ಮಾಡಿ. ಹಾಗೆ ನನ್ನ ಕೆಲಸ ಎಲ್ಲ ಮುಗಿಸಿ ಮನೆಗೆ ಬಂದೆ. ಬರ್ತಾ ಒಂದು ಜೋರು ಹಸಿವೆ ಆಗಿತ್ತು ಅಂತ ಒಂದು ಐಸ್ ಕ್ರೀಮ್ ಎಲ್ಲ ತಗೊಂಡು ತಿಂದ್ವಿ. ಈಗ ಮನೆಗೆ ಬಂದೆ. ಮನೆಗೆ ಬಂದು ನಂದು ಮಾಮೂಲು ಸ್ಟ್ರೀಟ್ ಡಾಗ್ಗೆಲ್ಲ ಬಿಸ್ಕಿಟ್ ಎಲ್ಲ ಹಾಕಿ ಬರಬೇಕಾದ್ರೆ ಮೋರಿಗೆ ಹೋದೆ. ಮೋರಿಗೆ ಹೋಗಿ ಸ್ವಲ್ಪ ಫ್ರೂಟ್ಸ್ ಬೇಕಿತ್ತು, ಅದು ತಗೊಂಡು ಬಂದೆ. ಬರ್ತಾ ಆನ್ the way ಎಲ್ಲ ನನ್ನ ಡಾಗ್ ಎಲ್ಲ ಬಿಸ್ಕಿಟ್ ಎಲ್ಲ ಹಾಕಿ ಮನೆಗೆ ಬಂದೆ. ಮನೆಗೆ ಬಂದು ಒಳಗೆ ಬರಲಿಲ್ಲ, ಬಾಸ್ ಅಂತ ಮಳೆ ಸುರಿಯಿತು. ಸೊ ಇನ್ನು ಸ್ನಾನ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ನಾನ ಮಾಡಿ ಆಮೇಲೆ ಮಾಮೂಲಿ ಊಟ ಮಾಡಿ ಮಲಗೋದು. ಓಕೆ, ಇವತ್ತಿನ ದಿನ ಈ ಥರ ಹೋಯಿತು ನಂದು. ಹಾಗೆ ಮತ್ತು ಇವತ್ತು ಈ ಸ್ವಲ್ಪ ದಿನ ಮಳೆ ಕಮ್ಮಿ ಇತ್ತು, ಇವತ್ತು ಸ್ವಲ್ಪ ಮಳೆ ಜಾಸ್ತಿ ಬಂದಾಗೆ ಕಾಣ್ತು. ಈಗ ಸಿಕ್ಕಿತ್ತು, ಮಧ್ಯಾಹ್ನ ತನಕ ಸಂಜೆ ತನಕ ಇರಲಿಲ್ಲ ಮಳೆ, ಈಗ ಸ್ವಲ್ಪ ಮಳೆ ಬರ್ತಾ ಇದೆ. ಆದರೆ ಅದು ಮಳೆ ಬರೋಷ್ಟೊತ್ತಿಗೆ ನಾನು ಮನೆ ಒಳಗೆ ಬಂದೆ, ಅದೊಂದು ಪುಣ್ಯ. ಹಾಗೆ ಓಕೆ, ಇವತ್ತಿನ ಲಾಗ್ ನಾನು ಇವತ್ತಿಗೆ ಮುಗಿಸ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನು ಊಟ ಮಾಡೋದು ಸ್ವಲ್ಪ ಸುಸ್ತಾಗಿದೆ, ಸ್ನಾನ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್. ನಾನು ಎಲ್ಲ ಹೋಗಿ ಬಂದೆ ಅಲ್ಲ, ಮೋ ಎಲ್ಲ ಬರುವಾಗ ಮೋರಿನಿಂದ ಜೋಳ ತಂದೆ. ನನಗೆ ಜೋಳ ಫ್ರೈ ಮಾಡಿ ತಿನ್ನೋದಂದರೆ ತುಂಬ ಇಷ್ಟ. ಅದು ಫ್ರೆಶ್ ಜೋಳ ಸಿಕ್ಕಿದರೆ ಒಳ್ಳೆ ಟೇಸ್ಟ್ ಅಲ್ವಾ.
ತಂದೆ ತಂದು ಫ್ರೈ ಮಾಡಿ ತಿಂತಾ ಇದ್ದೇನೆ, ಒಬ್ಬಳೇ ತಿಂತಾ ಇದ್ದೇನೆ. ನನ್ನ ನಾಲ್ಕು ಪಿಟ್ಲೀಸ್ಗಳಿಗೆ ಚಿಂಟುಗೆ ಸೆಲ್ ಸಾರಿ ಮಿಂಟುಗೆ ಸಹ ಇಲ್ಲ, ನನ್ನ ಚಿಂಕಿಗೆ ಸಹ ಇಲ್ಲ, ಚಿಕ್ಕುಗೆ ಸಹ ಇಲ್ಲ, ಮುನ್ನಿಗೆ ಸಹ ಇಲ್ಲ. ನಾನೊಬ್ಬಳೇ ತಿಂತಾ ಇದ್ದೇನೆ. ಯಾಕೆಂದರೆ ಇದು ಅವರಿಗೆ ತಿನ್ಲಿಕ್ಕೆ ಆಗುದಿಲ್ಲ, ಇಲ್ಲದಿದ್ದರೆ ಎಲ್ಲರೂ ಬರ್ತಾರೆ. <laughs> ನಾನೊಬ್ಬಳೇ ತಿಂತಾ ಇದ್ದೇನೆ, ಯಾರಿಲ್ಲ, ಎಲ್ಲ ರೂಮಲ್ಲಿದ್ದಾರೆ. ನಾನು ತಿಂತೇನೆ, ನನಗೆ ಇದು ತುಂಬ ಇಷ್ಟ ಜೋಳ. ಬರುವಾಗ ಮೋರಿಗೆ ಹೋಗಿ ಬ ಫ್ರೂಟ್ಸ್ ಬೇಕಿತ್ತು, ಹಾಗೆ ತರುವಾಗ ಮಗನ ಹತ್ರ ಕೇಳಿ ನಿನಗೆ ಬೇಕಾ ಹೇಳಿ. ಅವನು ಒಮ್ಮೊಮ್ಮೆ ಬೇಕು ಅಂತ ತರ್ತಾನೆ, ಯಾಕೆಂದರೆ ನನಗೆ ಫ್ರೈ ಮಾಡಿ ಕೊಡೋದು ಅವನೇ. ಇವತ್ತು ಬೇಡ ಹೇಳಿದ ಹಾಗೆ ನಾನೊಂದು ತಂದೆ. ಓಕೆ, ನಾನು ತಿಂತೇನೆ.